ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ರಾಜ್ಯ ಮಟ್ಟದ SSLC ಪೂರ್ವಸಿದ್ಧತಾ ಪರೀಕ್ಷೆ 2025 ದಿನಾಂಕ 27/2/2025ರಂದು ನಡೆದ ಗಣಿತ ವಿಷಯದ 4 ಮತ್ತು 5 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸಿ ಅಂತ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. 2x + y ಬರಬ್ಬರ್ 6, x + y ಬರಬ್ಬರ್ 4. ಮೊದಲಿಗೆ ನಾವು x ಬೆಲೆಗಳಿಗೆ y ಬೆಲೆಗಳನ್ನು ಪ್ರತಿ ಸಮೀಕರಣದಲ್ಲೂ ಕಂಡುಕೊಳ್ಳೋಣ. ನೋಡಿ, ಇಲ್ಲಿ x ನ ಬೆಲೆಯನ್ನು 0 ಹಾಕ್ತಾ ಇದ್ದೀನಿ. ಸೊ ಆವಾಗ 0 ಹಾಕಿದಾಗ ಈ ಭಾಗ 0 ಆಗ್ಬಿಡ್ತು, y ಬೆಲೆ 6 ಬರ್ತಾ ಇದೆ. ನಂತರ x ಬೆಲೆಯನ್ನು 3 ಹಾಕ್ತಾ ಇದ್ದೀನಿ, 3 2 6 ಆಯಿತು, 6 6 ಆ ಕಡೆ ಹೋಗಿ 0 ಆಯಿತು. ಹಾಗೆ x ನ ಬೆಲೆಯನ್ನು 0 ಹಾಕ್ತಾ ಇದ್ದೀನಿ, y ನ ಬೆಲೆ 4 ಬರ್ತಾ ಇದೆ. ಹಾಗೆ x ನ ಬೆಲೆ 4 ಹಾಕ್ತಾ ಇದ್ದೀನಿ, y ನ ಬೆಲೆ 0 ಬರ್ತಾ ಇದೆ. ಸೊ ಇದಕ್ಕೆ ನಕ್ಷೆಯನ್ನು ಬಿಡಿಸಿದಾಗ ಈ ರೀತಿ ಬರ್ತಾ ಇದೆ ನೋಡಿ. 0 6 ಇಲ್ಲಿದೆ ಬಿಂದು, 0 4 ಇಲ್ಲಿದೆ, ಹಾಗೆ 0 3 ಇಲ್ಲಿದೆ, 4 0 ನೋಡಿ, 4 0 3 0 ಬಿಂದು ಇಲ್ಲಿದೆ, ಇದು 0 4 ಬಿಂದು, ಇದು 0 6 ಬಿಂದು. ಸೊ ಇವಿಷ್ಟು ರೇಖೆಗಳು ಎಲ್ಲಿ ಛೇದಿಸ್ತಾ ಇವೆ? 2 ಮತ್ತು 2ರಲ್ಲಿ ಛೇದಿಸ್ತಾ ಇವೆ. ಹಾಗಾಗಿ ಉತ್ತರ x ಬರಬ್ಬರ್ 2, y ಬರಬ್ಬರ್ 2. ಮುಂದಿನ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆಂದು ಸಾಧಿಸಿ. ಕೋಕೋ ಅಂತ ಹೇಳಿದರೆ, ಹಾಗಾಗಿ ಇದು ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯವಾಗಿದೆ. ಸೊ ಮೊದಲಿಗೆ ಏನು ಮಾಡೋಣ, ಎರಡು ತ್ರಿಭುಜಗಳನ್ನು ಬಿಡಿಸ್ಕೊಳ್ಳೋಣ, ದತ್ತ ಮಾಹಿತಿ ತಗೊಳ್ಳೋಣ. ತ್ರಿಭುಜ ABCಯಲ್ಲಿ DFಗಳಲ್ಲಿ ಈ ಕೋನಕ್ಕೆ ಈ ಕೋನ ಸಮ, ಈ ಕೋನಕ್ಕೆ ಈ ಕೋನ, ಈ ಕೋನಕ್ಕೆ ಈ ಕೋನ ಸಮ. ಹಾಗಾಗಿ ಕೋ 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 ಪ್ರಕಾರ ಸಮ ಇದೆ. ಹಾಗಾಗಿ ಸಾಧನೀಯ ಏನು? ಅನುರೂಪ ಬಾಹುಗಳ ಅನುಪಾತ ಸಮ, ಹಾಗಾಗಿ ಅವು ಸಮರೂಪ ಅಂತ ಸಾಧಿಸಬೇಕು. ಹಾಗಾಗಿ AB ಗೆ DE, BC ಗೆ EF, AC ಗೆ. ಆದ್ದರಿಂದ ರಚನೆ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ಇದಕ್ಕೆ ಇದು BC, B ಮತ್ತು AB ಮತ್ತು AC ಗೆ ಸಮನಾಗಿರುವಂತೆ DP ಮತ್ತು DQ ಗುರುತಿಸಿ PQ ಸೇರಿಸಿದೆ. ಈಗ ನಂತರ ABC DPQ ಎರಡು ತ್ರಿಭುಜಗಳನ್ನು ತಗೋತಾ ಇದ್ದೀನಿ. ಇಲ್ಲಿ ಏನಾಗ್ತಾ ಇದೆ, AB ಸಮ DP ಇದು ರಚನೆ ಮಾಡ್ಕೊಂಡಿದ್ದೇವೆ ನಾವು. ಹಾಗೆ AC ಸಮ DQ ರಚನೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಕೋನ್ ಎ ಸಮ ಕೋನ್ ಡಿ ಇದು ದತ್ತದಲ್ಲಿದೆ. ಹಾಗಾಗಿ ಬಾಕೋಬಾ ಪ್ರಕಾರ ಏನಾಯಿತು, ಎರಡು ತ್ರಿಭುಜಗಳು ಸರ್ವಸಮ ಆಯಿತು. ತ್ರಿಭುಜಗಳು ಸರ್ವಸಮ ಆದ್ದರಿಂದ ಕೋನ್ ಬಿಗೆ ಕೋನ್ ಪಿ ಸಮ, ಕೋನ್ ಸಿಗೆ ಕೋನ್ ಕ್ಯೂ ಸಮ, ಆದ್ದರಿಂದ ಪಿಗೆ ಇ ಸಮ, ಕೋನ್ ಕ್ಯೂಗೆ ಕೋನ್ ಎಫ್ ಸಮ. ಇದರಿಂದ ಏನಾಯಿತು, PQ ಸಮಾಂತರ EF ಅಂತ ಗೊತ್ತಾಯಿತು. ಹಾಗಾಗಿ PQ ಸಮಾಂತರ EF ಆದರೆ ಥೇಲ್ಸ್ನ ಪ್ರಮೇಯದಂತೆ ಏನಾಗುತ್ತೆ, ಥೇಲ್ಸ್ನ ಉಪಪ್ರಮೇಯದಂತೆ DP by D, DQ by DF, PQ by EF. ಹಾಗಾಗಿ DP ಇದ್ದಲ್ಲಿ AB ತಗೋತಾ ಇದ್ದೀನಿ, AB by DE, AC by DF, ಹಾಗಾಗಿ BC by EF ಅಂತ ಬರ್ತಾ ಇದೆ. ಹಾಗಾಗಿ ನಮ್ಮ ಅನುಪಾತ ಏನು ತಗೊಂಡಿದ್ವಲ್ಲ ನಾವು ಸರಿಯಾಗಿ ಬರ್ತಾ ಇದೆ. ಹಾಗಾಗಿ ತ್ರಿಭುಜ ಅನುರೂಪ ಬಾಹುಗಳ ಅನುಪಾತ ಸಮ. ಹಾಗಾಗಿ ತ್ರಿಭುಜ್ ABC ಸಮರೂಪ ತ್ರಿಭುಜ್ DEF ಅಂತ ನಾನು ಸಾಧನೆಯನ್ನ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಒಂದು ಘನಾಕೃತಿಯನ್ನು ಕೊಟ್ಟಿದ್ದಾರೆ. ಎತ್ತರ 2.8 ಮೀಟರ್ ಇದೆ, ವ್ಯಾಸ 4.2 ಮೀಟರ್ ಇದೆ. ಘನ ಸಿಲಿಂಡರ್ನ ಅದೇ ಎತ್ತರ ಮತ್ತು ಅದೇ ವ್ಯಾಸವನ್ನು ಹೊಂದಿರುವ ಶಂಕುವಿನ ಆಕೃತಿಯನ್ನು ಕೊರೆದು ಹೊರತೆಗೆಯಲಾಗಿದೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಏನು ಶಂಕು ಇದೆಯಲ್ಲ ಇದನ್ನ ಕೊರೆದಿದ್ದಾರೆ, ಕೊರೆದು ಹೊರಗಡೆ ತೂತು ಮಾಡಿಬಿಟ್ಟಿದ್ದಾರೆ. ಈಗ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ವೃತ್ತಪಾದದ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಇಷ್ಟು ಬಂತು. ಹಾಗಾಗಿ ಮೊದಲಿಗೆ ನಾವು ಏನು ವಿಸ್ತೀರ್ಣ ಬರುತ್ತೋ ಅದನ್ನು ಬರ್ಕೊಂಡ್ರೆ ನಮ್ಗೆ ಏನೇನು ಬೇಕು ಅಂತ ಕಂಡುಹಿಡಲಿಕ್ಕಾಗುತ್ತೆ. ನೋಡಿ, ಇಲ್ಲಿ ಆರ್ ವ್ಯಾಸ ಕೊಟ್ಟಿದ್ದಾರೆ 4.2, ನಾವು ಆರ್ ಕಂಡುಹಿಡ್ಕೊಳ್ಳೋಣ 2.1 ಮೀಟರ್. ಹಾಗೆ ಶಂಕುವಿನ ವಕ್ರ ಮೇಲ್ಮೈ ಬೇಕಾದರೆ ನಮಗೆ ಎಲ್ ಬೇಕು, ಹಾಗಾಗಿ ಎಲ್ ಅನ್ನು ಕಂಡುಹಿಡ್ಕೊಂಡೆ. ಎಲ್ ಸೂತ್ರ ಏನು ಹೇಳುತ್ತೆ, ವರ್ಗಮೂಲ h square plus r square. ಹಾಗೆ ಸಿಲಿಂಡರ್ ತಗೊಂಡಾಗ R 2.1 metre, H 2.8 metre ಅವರೇ ಕೊಟ್ಟಿದ್ದಾರೆ. ಹಾಗೆ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರೋಬ್ಬರ್ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ಪಾದದ ವಿಸ್ತೀರ್ಣ. ಪಾದ ಯಾವುದು? ವೃತ್ತಪಾದದ ವಿಸ್ತೀರ್ಣ. ನೋಡಿ, ಸೂತ್ರಗಳನ್ನು ಬರ್ಕೊಂಡೆ, ಬೆಲೆಗಳನ್ನು ಹಾಕದೆ ನಂಗೆ ಉತ್ತರ ಬರ್ತಾ ಇದೆ 73.92 ಮೀಟರ್ ಸ್ಕ್ವೇರ್. 37ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದವು 11, ಏಳನೇ ಪದವು ನಾಲ್ಕನೇ ಪದದ ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಹಾಗಾದರೆ ಶ್ರೇಣಿಯನ್ನು ಬರೆಯಿರಿ ಮತ್ತು ಮೊದಲನೇ ಪದ ಮತ್ತು 13ನೇ ಪದಗಳ ಮೊತ್ತವು ಅದರ ಏಳನೇ ಪದದ ಎರಡರಷ್ಟಿರುತ್ತೆ ಅಂತ ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅವ್ರು ಏನು ಕೊಟ್ಟಿದ್ದಾರಲ್ಲ, ನಾಲ್ಕನೇ ಪದವು 11, A4 ಬರಬರ 11, ಏಳನೇ ಪದವು ನೋಡಿ A7 ನಾಲ್ಕನೇ ಪದದ ಎರಡರಷ್ಟಕ್ಕಿಂತ 4 ಹೆಚ್ಚು. ನೋಡಿ, ನಾಲ್ಕನೇ ಪದದ ಎರಡರಷ್ಟಕ್ಕಿಂತ 4 ಹೆಚ್ಚು. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ಈಗೇನು ಮಾಡಿದೆ, ಇದನ್ನು ಸಾಮಾನ್ಯ ರೂಪಕ್ಕೆ ತಂದ್ಕೊಂಡೆ. ಎ ಪ್ಲಸ್ 3 D, A plus A4 ಅಂದರೆ A7 ಅಂದರೆ ಎ ಪ್ಲಸ್ 6 ಡಿ, A4 ಅಂದರೆ ಎ ಪ್ಲಸ್ 3 ಡಿ. ಈ ರೀತಿ ಬರ್ಕೊಂಡು ಏನು ಮಾಡಿದೆ ನಾನು, ಸುಲಭ ರೂಪಕ್ಕೆ ತಂದುಕೊಂಡೆ ನೋಡಿ. ಆವಾಗ ನಮ್ಗೆ ಸಿಗ್ತಾ ಇದೆ ಸಮೀಕರಣ 1, ಸಮೀಕರಣ 2. ಹಾಗಾಗಿ ಸಮೀಕರಣ 1 ಮತ್ತು 2ರಿಂದ 2ನ್ನು ಕಳೆದರೆ ಡಿ ಬೆಲೆ 5 ಬರ್ತಾ ಇದೆ. ಇಲ್ಲಿ ನೋಡಿ, ವರ್ಜಿಸುವ ವಿಧಾನದಿಂದ ಡಿ ಬೆಲೆಯನ್ನು ಕಂಡುಹಿಡ್ಕೊಂಡೆ. ಬಂದಂಥ ಡಿ ಬೆಲೆಯನ್ನು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಹಾಕಿದ್ರೆ ನಮಗೆ ಎ ಬೆಲೆ ಸಿಕ್ತು. ಸೊ ಎ ಡಿ ಬೆಲೆ ಸಿಕ್ಕಾಯ್ತು. ಈಗ ಸಮಾಂತರ ಶ್ರೇಣಿ ಬರೆಯಿರಿ ಅಂತ ಹೇಳ್ತಾರೆ, ಬರ್ದೆ. ಯಾವುದು? A, A plus D, A plus 2D, A plus 3D ಹಾಕಿ. ಈಗ ಏನು ಹೇಳ್ತಾ ಇದ್ದಾರೆ, ಎ ಪ್ಲಸ್ 13D, 13ನೇ ಪದಗಳ ಮೊತ್ತವು ಮೊದಲನೇ ಮತ್ತು 13 ಇದಕ್ಕೆ ಸಮನಾಗಿರ್ತದೆ ಅಂತ ಹೇಳಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಏನು ಮಾಡಿದೆ, ಬೆಲೆಗಳನ್ನು ಹಾಕೊಂಡೆ. ಈಗ 0 0 ಅಂತ ಬಂತು. ಹಾಗಾಗಿ LHS equal to RHS ಸೂತ್ರ ಬರ್ತಾ ಇದೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಒಂದಿದೆ, 37ನೇದು. 30 ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಪದಗಳ ಸಂಖ್ಯೆ 30 ಇದೆ, ಎನ್ ಬರಬರ್ 30 ಹಾಕೊಂಡೆ. ಈಗ 4ನೇ ಮತ್ತು 8ನೇ ಪದಗಳ ಮೊತ್ತ ಅಂತ ಹೇಳ್ತಿದ್ದಾರೆ. ನೋಡಿ, A4 plus A8 ಬರಬರ್, ಇಲ್ಲಿ ಮೊತ್ತ ಅಂದಿದ್ದಾರೆ ಅಂದ್ಕೊಂಡು S4 S8 ಅಂತ ತಗೋಬಾರ್ದು, 4 ಮತ್ತು 8ನೇ ಪದ ಅಷ್ಟೇ ಕೇಳಿದ್ದಾರೆ, 24. ಹಾಗಾಗಿ 6ನೇ ಮತ್ತು 10ನೇ ಪದಗಳ ಮೊತ್ತ 44 ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಸುಲಭ ರೂಪಕ್ಕೆ ತಂದಾಗ ನನಗೆ ಎರಡು ಸಮೀಕರಣ ಸಿಗ್ತಾ ಇದೆ. ಸಮೀಕರಣಗಳನ್ನು ಬಿಡಿಸಿದಾಗ ಡಿ ಬೆಲೆ ಸಿಗ್ತಾ ಇದೆ. ಬಂದಂಥ ಡಿ ಬೆಲೆಯನ್ನು ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕಿದ್ರೆ ಎ ಬೆಲೆ ಸಿಕ್ತು. ಹಾಗಾದರೆ ಈಗ ಶ್ರೇಣಿಯ ಕೊನೆಯ 3 ಪದಗಳು ಅಂತ ಹೇಳಿದ್ದಾರೆ. ನೋಡಿ, ಮೊದಲ 3 ಪದಗಳು A, A plus D, A plus 2D. ಕೊನೆಯ 3 ಪದಗಳು ಏನಾಯಿತು? ಲಾಸ್ಟ್ ಪದ A, A minus D, A minus 2D. ಗೊತ್ತಾಯ್ತಾ? ಹಾಗಾಗಿ ಆ ರೀತಿ ನಾವು ಮಾಡಿ ಕಂಡುಹಿಡ್ಕೋಬಹುದು. ಇಲ್ಲ ಇದ್ದ ಪದಗಳು 30 ಆದ್ದರಿಂದ ಕೊನೆಯ ಪದ ಎ ಪ್ಲಸ್ 29D, ಅದಕ್ಕೂ ಹಿಂದಿನ ಪದ ಎ ಪ್ಲಸ್ 28D, ಅದಕ್ಕೂ ಹಿಂದಿನ ಪದ ಎ ಪ್ಲಸ್ 27D. ಈ ರೀತಿ ಮಾಡಿದ್ರು ಸಹ ಉತ್ತರ ಬರುತ್ತೆ. 38ನೇ ಪ್ರಶ್ನೆ, ಒಂದು ಸಮತಟ್ಟಾದ ನೆಲದ ಮೇಲೆ ಎ ಬಿ ಕಂಬವನ್ನು ನೇರವಾಗಿ ನಿಂತಿದೆ. ನೋಡಿ, ಎ ಬಿ ಕಂಬವನ್ನು ನೇರವಾಗಿ ನಿಲ್ಲಿಸ್ತಾರೆ. ಕಂಬದ ಮೇಲ್ತುದಿಯಿಂದ 3 ತಂತಿಗಳನ್ನು ನೆಲದ ಮೇಲೆ ಪ್ರತ್ಯೇಕ ಗೂಟಗಳಿಗೆ ಬಿಗಿಯಾಗಿ ಕಳೆದು ಕಟ್ಟಿದೆ. ನೋಡಿ, ಕಂಬಗಳಿಗೆ ಈ ಕಂಬಕ್ಕೆ ಗೂಟಗಳನ್ನು ಕಟ್ಟಿದ್ದಾರಂತೆ. ಹಾಗೆ ಕೋನಗಳು ಉಂಟಾಗ್ತಾ ಇದೆ, ಆ ಗೂಟಕ್ಕೆ ದಾರಕ್ಕೆ ಕೋನಗಳನ್ನು ಉಂಟಾಗ್ತಾ ಇದೆ. ಹಾಗಾಗಿ ನೀವೇನು ಕಂಡುಹಿಡಬೇಕೀಗ? AC, AE, AB ಮತ್ತು AD ಅನ್ನು ಕಂಡುಹಿಡಿಬೇಕು. ಅಳತೆ ಕೊಟ್ಟಿದ್ದಾರೆ, BC ಬರಬರ್ ಅಥವಾ CB ಬರಬರ್ 30 ಮೀಟರ್ ಅಳತೆಯನ್ನು ಕೊಟ್ಟಿದ್ದಾರೆ. ಸೊ ಮೊದಲಿಗೆ ತ್ರಿಭುಜ ABC ತಗೊಳ್ಳೋಣ. ನೋಡಿ, ABC ಅಲ್ಲಿ ಯಾವ್ದು ತಗೊಳ್ಳೋಣ? ಟ್ಯಾನ್ 30 ಡಿಗ್ರಿ, ಟ್ಯಾನ್ ಟೀಟಾ. ತ್ರಿಭುಜ ABC ತಗೊಳ್ಳೋಣ. ತ್ರಿಭುಜ ABC ಅಲ್ಲಿ tan 30 degree, tan theta equal to a V, tan theta equal to ಅ ಪ. ಹಾಗಾಗಿ AB divided by BC. ನೋಡಿ, BC ಬೆಲೆಗಳನ್ನು ಹಾಕೊಂಡೆ, ನನಗೆ ಇಷ್ಟು ಸಿಕ್ತು. ಸೊ ಇಲ್ಲಿ ಛೇದವನ್ನು ಅಕರಣೀಕರಿಸಿದರೆ ವರ್ಗಮೂಲ 3 ವರ್ಗಮೂಲ 3 ಛೇದಕ್ಕೆ ಅಂಶಕ್ಕೆ ಗುಣಿಸಿದಾಗ ನನಗೆ 10 ವರ್ಗಮೂಲ 3 ಬರ್ತಾ ಇದೆ. ಅದರಂತೆ ಈಗ ಕಾಸ್ 30, ಕಾಸ್ 30 ಅಂದರೆ ಪಾವಿ. ನೋಡಿ, BC ಭಾಗಿಸು AC ಮಾಡಿದಾಗ ನನಗೆ AC ಬೆಲೆ ಬರ್ತಾ ಇದೆ 20 ವರ್ಗಮೂಲ 3. ಹಾಗೆ ABE ನಲ್ಲಿ, ABE ತ್ರಿಭುಜದಲ್ಲಿ ನೋಡಿ, AB ಬೆಲೆ ಈಗಾಗಲೇ ನನಗೆ ಸಿಕ್ಕಿದೆ. ಹಾಗಾಗಿ ನಾನು ಸೈನ್ 60 ಡಿಗ್ರಿ ತಗೋತಾ ಇದ್ದೀನಿ.
ಇಲ್ಲಿ ಸೈನ್ 60 ಡಿಗ್ರಿ ತಗೋತಾ ಇದ್ದೀನಿ. AB by AE ಮಾಡಿದಾಗ ನನಗೆ ಬರ್ತಾ ಇದೆ AE ಬರೋಬ್ಬರಿ 20 ಮೀಟರ್. ಹಾಗೆ ಲಾಸ್ಟ್ ABD ತ್ರಿಭುಜದಲ್ಲಿ 45 ಡಿಗ್ರಿ ಬರ್ತಾ ಇದೆ. AB by AD sine theta ತಗೋತಾ ಇದ್ದೀನಿ. ಸೊ ಆವಾಗ ವರ್ಗ ಸೈನ್ 45 ಡಿಗ್ರಿ 1 ಭಾಗಿಸು ವರ್ಗಮೂಲ 2 AD ಬೆಲೆ ಸಿಗ್ತಾ ಇದೆ 10 ವರ್ಗಮೂಲ 6 ಮೀಟರ್. ಕಂಬದ ಎತ್ತರ 10 ವರ್ಗಮೂಲ 3 ಮೀಟರ್ AB. ಹಾಗಾಗಿ ಉಳಿದ ಮೂರು ತಂತಿಗಳ ಉದ್ದ 20 ವರ್ಗಮೂಲ 3 ಬರ್ತಾ ಇದೆ. 20 ವರ್ಗಮೂಲ 3 ಮೀಟರ್, ಮತ್ತೊಂದು 20 ಮೀಟರ್, ಇನ್ನೊಂದು 10 ವರ್ಗಮೂಲ 6 ಮೀಟರ್.